ಹಾಯ್ ಫ್ರೆಂಡ್ಸ್, ನಮ್ಮ ಇವತ್ತಿನ ವ್ಲಾಗ್ಗೆ ಸ್ವಾಗತ.
ಫ್ರೆಂಡ್ಸ್, ನಾನಿವತ್ತು ನಿಮ್ಮನ್ನು ಒಂದು ವಿಶೇಷ ಕಾಯಿ ಇರುವಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ನಾವೀಗ ಹೋಗ್ತಾ ಇತ್ತು. ಈ ಗಿಡವನ್ನು ನೀವು ನೋಡಿರ್ಬೋದು. ಇದನ್ನು ಪಾಪಸ್ ಕಳ್ಳಿ ಅಂತ ಹೇಳ್ತೀವಿ. ಬಟ್ ಇದರೊಳಗೊಂದು ಕಾಯಿ ಆಗಿದೆ. ನಾವು ಇದರಲ್ಲಿ ಆಗಿದ್ದು ಫಸ್ಟ್ ಟೈಮ್ ನೋಡಿದ್ದು. ನೋಡಿ, ಇದನ್ನು ತಿಂತಾರಂತೆ, ಬಟ್ ನಮ್ಮ ಸೈಡಲ್ಲಿ ತಿನ್ನೋದಿಲ್ಲ. ಸುಮಾಕಿ ತೋರಿಸ್ತೀನಿ. ಇಲ್ಲೊಂದು ಕಾಯಿ ಆಗಿದೆ, ಹಾಗೆ ಇಲ್ಲಿ ಮೇಲೆ ಒಂದಾಗಿದೆ. ತುಂಬ ಎತ್ತರ ಇತ್ತು ಅದು. ಬಟ್ ಇದನ್ನು ನಾವು ಕಿತ್ತು ತೋರಿಸ್ತೀವಿ. ಇದನ್ನು ಕೆಲವರು ತಿಂತಾರೆ ಅಂತ ಹೇಳ್ತಾರೆ, ಬಟ್ ನಾವು ತಿನ್ನೋದಿಲ್ಲ. ನೀವು ತಿನ್ನಬೇಡಿ, ಕೇಳ್ಕೊಳ್ಳಿ. ನಾವು ಜಸ್ಟ್ ನಿಮಗೆ ತೋರಿಸ್ಲಿಕ್ಕೋಸ್ಕರ ಅದನ್ನು ಕೊಯ್ದು ತೋರಿಸ್ತೀವಿ. ನೋಡಿ, ಕೊಯ್ತೀವಿ ಈಗ. ನೀಕುದಿಲ್ಲ, ಸ್ವಲ್ಪ ಟರ್ನ್ ಮಾಡ್ಕೊಳ್ಬೇಕು. ಅದು ಹೇಗಿದೆ ನೋಡಿ, ಇದ್ರೊಳಗೆ ಹೇಗಿದೆ ಅಂತ ನಿಮಗೆ ತೋರಿಸ್ತೀವಿ ಈಗ, ಆಯಿತಾ? ತುಂಬ ಎತ್ತರದಲ್ಲಿದೆ, ಹಾಗಾಗಿ ಕೋಲ್ ಸಹಾಯದಿಂದ ಈಗ ತೆಗೆಯುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ತುಂಬ ಮುಳ್ಳಿದೆ ನೋಡಿ, ನೀವು ನೋಡ್ಬೋದು. ಹಾಗಾಗಿ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ, ಎತ್ತರ ಉಂಟು ಇದು. ಹಾಗಾಗಿ
ಕಷ್ಟ ಕೂತ್ಕೊಂಡು ತಂದೆ. ಮುಳ್ಳು ಮುಳ್ಳು ಮುಳ್ಳು, ಜಾಗ್ರತೆ. ಮೊಬೈಲ್ ಮುಳ್ಳು. ಹೌದು, ಕೈ ಅಷ್ಟು ಮುಳ್ಳು. ನಿಧಾನ.
ನೋಡಿ, ಕೊಯ್ದೆ, ನೀಕ್ಲಿಲ್ಲ, ಆದರೂ ಹೇಗೋ ಅಡ್ಜಸ್ಟ್ ಮಾಡಿ ಕೊಯ್ದೆ.
ಅಷ್ಟು ನಮ್ಮದು ಕೈ ನೋಡಿ ಕೈ
ಹೆಬ್ಬ ಸುಸ್ತಾಯಿತು. ಇದನ್ನು ಓಪನ್ ಮಾಡಿ ತೋರಿಸ್ತೀವಿ ಈಗ.
ಕಾಯಿ ಸ್ವಲ್ಪ ಮುಳ್ಳಾಗಬೇಕು.
ಕಾಯಿ ಏನು ಗೊತ್ತಿಲ್ಲ, ಬಟ್ ನೋಡಿ ಓಪನ್.
ಹ್ಞೂ ಟ್ರ್ಯಾಕ್
ಓ, ಇದು ನೋಡಿ, ಇದು ಡ್ರ್ಯಾಗನ್ ಫ್ರೂಟ್ಸ್ ಒಳಗೆ ಹೇಗೆ ಇದೆ ಹಾಗೆ ಉಂಟು ನೋಡಿ. ಸೇಮ್ ಡ್ರ್ಯಾಗನ್ ಫ್ರೂಟಲ್ಲಿ ಇರುವ ಹಾಗೆ ಉಂಟು. ಬಟ್ ತಿಂತಾರ ಇಲ್ವೋ ನಮಗೆ ಗೊತ್ತಿಲ್ಲ. ನೋಡಿ, ಸೇಮ್ ಸ್ಮೆಲ್ ನೋಡು, ಒಳ್ಳೆ ಸ್ಮೆಲ್ ಇದೆ. ಬಟ್ ಇದು ವಿಷ ಅನಿಸುತ್ತೆ, ಬಟ್ ಕೆಲವರು ತಿಂತಾರೆ, ನಾವು ತಿನ್ನೋದಿಲ್ಲ. ಜಸ್ಟ್ ನಿಮಗೆ ತೋರಿಸ್ಲಿಕ್ಕೋಸ್ಕರ ತೆಗೆದಿದ್ದು ಅಷ್ಟೆ.
ನೋಡಿ ಫ್ರೆಂಡ್ಸ್, ಈಗ ಶಬ್ದ ಆಗ್ತಿದೆಯಲ್ಲ, ಇದರೊಳಗೆ ನೀರು ಸಂಗ್ರಹಣೆ ಮಾಡಿ ಇಟ್ಕೊಳ್ಳುತ್ತಂತೆ. ಹಾಗಾಗಿ ಇದರಲ್ಲಿ ಸೌಂಡ್ ಬರುತ್ತೆ, ನೀವು ಕೇಳ್ಬೋದು. ನೋಡಿ ಹೇಗೆ ಕೇಳತ್ತೆ ನೀರು, ನಿಮಗೆ ಶಬ್ದ ಕೇಳತ್ತೆ ನೋಡಿ. ಇದು ಪಾಪಸ್ ಕಳ್ಳಿ ಗಿಡ, ನೀವು ನೋಡ್ಬೋದು.
ನೋಡಿ, ಈಗ ನೀವು ನೋಡ್ತಾ ಇರೋದು ಆ ಪಾಪಸ್ ಕಳ್ಳಿ ಗಿಡದ ಹೂವಿನ ಮೊಗ್ಗುಗಳು.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.